ಮ್ಯಾರೇಜ್ ಸಿಸ್ಟಮಲ್ಲಿ ಇಂಡೋಗಮಿ ಮತ್ತು ಎಕ್ಸೋಗಮಿ ಅಂತ ಮಾತ್ರ ಮ್ಯಾರೇಜ್ ಸಿಸ್ಟಮ್ ಇರುತ್ತೆ. ತಾಯಿ ಬಣ ಮತ್ತು ತಂದೆ ಬಣ ಅಂತ ಇರುತ್ತೆ. ತಂದೆ ಬಣದಲ್ಲಿ ತಾಯಿ ಬಣದವರು, ತಾಯಿ ಬಣದವರು ತಂದೆ ಬಣದಲ್ಲಿ ಮದುವೆ ಆಗಿದ್ರೆ ಅಲ್ಲಿ ಕ್ಲಿಯರ್. ಸಮಾನ ಲಿಂಗಾನುಪಾತ ಇದ್ರೆ ಇನ್ನೂ ಕ್ಲಿಯರ್ ಅದು. ತಾಯಿ ಬಣದಲ್ಲಿ ಮತ್ತು ತಂದೆ ಬಣದಲ್ಲಿ ಜೆಂಡರ್ ಬೇಸಲ್ಲಿ ಇಂಬ್ಯಾಲೆನ್ಸ್ ಆದ್ರೆ ನೀವೇನ್ ಮಾಡ್ತೀರಿ? ಏಳು ಮನೆ ಬೀಗರು ಅಂತ ಕರೀತಾರೆ. ನಾನು ಮದುವೆ ಆಗ್ಬೇಕಾದ್ರೆ ನನ್ನ ಅಳಿಯನಿಗೆ ಏನಾಗ್ತಾಳೆ ಆಕೆ? ಅಕ್ಕ ಅಥವಾ ತಂಗಿ ಆಗ್ತಾಳೆ ಅಲ್ವಾ? ಆ Flexible ಕ್ಲಾನ್ಗಳನ್ನು ಕ್ರಿಯೇಟ್ ಮಾಡುತ್ತೆ. ಅವ್ರು ಯಾರನ್ನ ಬೇಕಾದ್ರೂ ಮದುವೆ ಆಗ್ಬೋದು. ಅವನು ಲೈಂಗಿಕ ಇದರಿಂದ ಮತ್ತು ಸಂತಾನೋತ್ಪತ್ತಿಯಿಂದ ಹೊರಗುಳಿಬಾರ್ದು ಅನ್ನುವಂಥ ಒಂದು ಒಳ್ಳೆ ಥಾಟ್ ಇರ್ಬೋದು. ಈ ಥರ ಅವರು ಯಾವುದೇ ಸಮೂಹದ ಹೊರಗಡೆಗೆ ಹೋಗದಲನ್ನೇ ಅಲ್ಲಿನೇ ಫ್ರೇಮನ್ನು ಹಾಕೊಂಡಿರೋದ್ರಿಂದ ಜಾತಿ ವ್ಯವಸ್ಥೆ ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ. ಈ ಸಮುದಾಯಗಳಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮ್ಯಾರೇಜ್ ಸಿಸ್ಟಮ್ ಇದೆ. ಮ್ಯಾರೇಜ್ ಸಿಸ್ಟಮ್ ಅಂದ ತಕ್ಷಣನೇ ಎಲ್ರಿಗೂ ಕಾಣಿಸುವಂತಹದ್ದು, ಮತ್ತೆ ನಮಗೆ ಸೋಷಿಯಾಲಜಿ ಮೇಸ್ಟ್ಗಳು ಇವರೆಲ್ಲ ಹೇಳ್ಕೊಟ್ಟಿರುವಂಥದ್ದು ರಾಕ್ಷಸ ವಿವಾಹ, ಗಾಂಧರ್ವ ವಿವಾಹ, ಆರ್ಯ ವಿವಾಹ ಅಂತೆಲ್ಲ ನಮಗೆ ಸುಳ್ಳು ಸುಳ್ಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಒರಿಜಿನಲ್ ಆಗಿ ಆ ಥರದ ವಿವಾಹ ವ್ಯವಸ್ಥೆ ಇಂಡಿಯಾದಲ್ಲ, ಈ ಪ್ರಪಂಚದಲ್ಲಿ ಎಲ್ಲೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾರಾದರೂ ಮ್ಯಾರೇಜ್ ಬಗ್ಗೆ, ಮ್ಯಾರೇಜ್ ಸಿಸ್ಟಮ್ ಬಗ್ಗೆ ಅತ್ಯಂತ ತಿಳುವಳಿಕೆ ಇಲ್ಲದ ರೀತಿಯಲ್ಲಿ ತಿಳುವಳಿಕೆಯನ್ನು ಪಡ್ಕೊಳ್ಬೇಕು ಅನ್ನೋದಾದ್ರೆ ನೀವು ಚನ್ನಶಂಕರರ ಪುಸ್ತಕಗಳನ್ನು ಓದಿ, ಅಲ್ಲಿ ಇದೇ ಥರದ ರಾಕ್ಷಸ ವಿವಾಹಗಳು, ಗಾಂಧರ್ವ ವಿವಾಹಗಳು, ಆರ್ಯ ವಿವಾಹಗಳು, ಆ ಥರದ ಒಂದು 7-8 ವಿವಾಹಗಳನ್ನು ಹೇಳ್ತಾನೆ. ಒರಿಜಿನಲ್ ಆಗಿ ವಿವಾಹದ ಸಿಸ್ಟಮಲ್ಲಿ ಹಂಗಿರಲ್ಲ. ಬಾಬಾ ಸಾಹೇಬ್ರೆ ಭಾಳ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು. ಅದಕ್ಕಿನ್ನು ಹಿಂದೆ ಟೇಲರು ಮತ್ತೆ ತುಂಬ ದೊಡ್ಡ ದೊಡ್ಡ ಆಂಥ್ರಪಾಲಜಿಸ್ಟ್ಗಳೆಲ್ಲರೂ ಪ್ರೆಸೆಂಟ್ ಮಾಡಿರುವಂತಹದ್ದೇನೆಂದ್ರೆ, ಮ್ಯಾರೇಜ್ ಸಿಸ್ಟಮಲ್ಲಿ ಇಂಡೋಗಮಿ ಮತ್ತು ಎಕ್ಸೋಗಮಿ ಅಂತ ಮಾತ್ರ ಮ್ಯಾರೇಜ್ ಸಿಸ್ಟಮ್ ಇರುತ್ತೆ. ಅಂದರೆ ಹೊರಕುಲ ವಿವಾಹ, ಒಳಕುಲ ವಿವಾಹ ಅಂತ ಒಂದಿರುತ್ತೆ. ಒಳಕುಲ ವಿವಾಹ ತುಂಬ ಪ್ರಿಮಿಟಿವ್ ಮ್ಯಾರೇಜ್ ಸಿಸ್ಟಮ್ ಅದು. ಒಳಕುಲ ವ್ಯವಸ್ಥೆ, ಒಳಕುಲ ವಿವಾಹದ ವ್ಯವಸ್ಥೆ ಯಾವ ಸಮುದಾಯದಲ್ಲಿರುತ್ತೋ ಆ ಸಮುದಾಯ ಅತ್ಯಂತ ಪ್ರಾಚೀನ ಸಮುದಾಯ ಅಂತ ನಾವು ಡಿಕ್ಲೇರ್ ಮಾಡಿಬಿಡ್ಬೋದು. ಅದರಲ್ಲೇನು ಯಾರಿಗೂ ತಕರಾರುಗಳಿರೋದಿಲ್ಲ. ಹೊರಕುಲ ವಿವಾಹ ಅಂದರೆ ಹೊರಬೆಡಗಿನ ವಿವಾಹ, ಇದೊಂದು ಸ್ವಲ್ಪ ತುಂಬ ಇತ್ತೀಚೆಗೆ ಬಂದ, ಅಂದರೆ ಮಾಡ್ರನ್ ಸೊಸೈಟಿ ಅಂತ ಕರಿತೀವಲ್ಲ, ಆ ಥರದಲ್ಲಿ ಬಂದ ವಿವಾಹ. ನೋಡಿ, ಒಂದು ಸಮುದಾಯ ಮ್ಯಾರೇಜ್ ಸಿಸ್ಟಮಲ್ಲಿ ಎಷ್ಟು ಕ್ಲಾರಿಫೈಡು ಮತ್ತು ಎಷ್ಟು ಸ್ಟ್ರಿಕ್ಟ್ ಆಗಿರುತ್ತೆ ಅಂತಂದರೆ, ಸಮುದಾಯಕ್ಕೆ ಯಾವತ್ತೂ ಒಬ್ಬ ವ್ಯಕ್ತಿನೂ ಕೂಡ ತುಂಬ ಮುಖ್ಯ ಆಗ್ತಾನೆ. ಯಾಕಂತಂದರೆ he was wealth of the tribe. ಒಬ್ಬ ವ್ಯಕ್ತಿ ತುಂಬ ಇಂಪಾರ್ಟೆಂಟ್. ವ್ಯಕ್ತಿ ಅಂದ ತಕ್ಷಣ ಅದು ಜೆಂಡರ್ ಬೇಸಲ್ಲಿ ಮೇಲ್ ಅಂತ ಅಂದ್ಕೊಳ್ಳೋಕೆ ಹೋಗ್ಬಾರ್ದು, ಇವನ್ ಆಲ್ಸೋ ಫೀಮೇಲ್ ಕೂಡ. ವ್ಯಕ್ತಿ ಅಂತಂದರೆ ಕೇವಲ ಪುರುಷ ಮಾತ್ರ ಅಲ್ಲ, ಮಹಿಳೆನೂ ಅಂತ ಅಂದ್ಕೊಳ್ಬೇಕು. ಹಂಗಾಗಿ ಒಬ್ಬ ಮಹಿಳೆಯನ್ನು ಕೂಡ ಅದು ಸಮುದಾಯದಿಂದ ಹೊರಗಡೆಗೆ ಕಳಿಸ್ಲಿಕ್ಕೆ ಇಷ್ಟಪಡಲ್ಲ, ಒಬ್ಬ ಪುರುಷನನ್ನು ಸಮುದಾಯದಿಂದ ಹೊರಗಡೆ ಕಳಿಸ್ಲಿಕ್ಕೆ ಅದು ಇಷ್ಟಪಡೋದಿಲ್ಲ. ಈಗ ಬಾಬಾ ಸಾಹೇಬರು ಕ್ಯಾಸ್ಟ್ ಇನ್ ಇಂಡಿಯಾದಲ್ಲಿ ಹೇಳಿರೋ ಹಾಗೆ ಮ್ಯಾರೇಜ್ ಸಿಸ್ಟಮ್ ಅಲ್ಲಿ ಸಮಾನ ಅನುಪಾತದಲ್ಲಿ ಲಿಂಗಾನುಪಾತ ಇದ್ರೆ ಮ್ಯಾರೇಜ್ಗೆ ಸಮಸ್ಯೆ ಅಲ್ಲ. ಅಂದ್ರೆ ಈಗ ಎಕ್ಸಾಂಪಲ್ ತಗೊಂಡ್ಬಿಡೋಣ. ಒಡಲರು ಅನ್ನುವಂಥದ್ದು ನನಗೆ ತಾಯಿ ಬಣ, ಮಂದಲರು ಅಂತಂದ್ರೆ ನಾವು ತಂದೆ ಬಣ ಅಂತ ಇಟ್ಕೊಳ್ಳೋಣ. ತಾಯಿ ಬಣದಲ್ಲೂ ಮತ್ತು ತಂದೆ ಬಣದಲ್ಲೂ ಸಮಾನವಾದ ಲಿಂಗಾನುಪಾತ, ಗಂಡ್ಮಕ್ಳು ಹೆಣ್ಮಕ್ಳು ಸರಿಸಮಾನವಾಗಿ ಹುಟ್ಟಿ ಮುಂದುವರೆದು ಬದುಕಿದ್ರೆ ಮ್ಯಾರೇಜ್ ಸಿಸ್ಟಮ್ಗೆ ಯಾವತ್ತೂ ತೊಂದರೆ ಬರೋದಿಲ್ಲ. ಅಲ್ಲಿ ಅವ್ರು ಎಲ್ಲರನ್ನ ಮದುವೆ ಆಗ್ತಾರೆ, ಎಲ್ಲರಲ್ಲಿ ಮದುವೆ ಆಗ್ತಾರೆ. ಮತ್ತೆ ತಂದೆ ಬಣದಲ್ಲೂ ನಮ್ಮಲ್ಲಿ ಸಬ್ ಕ್ಲಾನ್ಗಳಿದಾವೆ. ಇಂಡಿಯಾದಲ್ಲಿ ಮಾತ್ರ ಇವಿರೋದು. ಜಗತ್ತಿನ ಯಾವ ಸಮುದಾಯಗಳಲ್ಲೂ ಕೂಡ ತಂದೆ ಬಣ ಮತ್ತು ತಾಯಿ ಬಣ ಅಂತ ಮಾತ್ರ ಇರುತ್ತೆ. ಇಂಡಿಯಾದಲ್ಲಿ ಹಂಗಲ್ಲ, ತಂದೆ ಬಣದಲ್ಲೂ ಮತ್ತು ಸಬ್ ಕ್ಲಾನ್ಸ್ ಬಂದ್ಬಿಡ್ತವೆ. ಇದೊಂದು ಬಹಳ ವಿಶೇಷ. ಇಂಡಿಯಾದ ಟ್ರೈಬ್ಗಳನ್ನ ಸ್ಟಡಿ ಮಾಡೋರಿಗೆ ಇದೊಂದು ಒಳ್ಳೆ ರೆಫರೆನ್ಸು. ಸಬ್ ಕ್ಲಾನ್ಗಳಿರ್ತವೆ. ಮತ್ತೆ ಸಬ್ ಕ್ಲಾನ್ಗಳಲ್ಲಿ ಇವ್ರು ಅವ್ರನ್ನ ಮದುವೆ ಆಗಂಗಿಲ್ಲ, ಇವ್ರು ಇವ್ರನ್ನ ಮದುವೆ ಆಗಂಗಿಲ್ಲ ಅಂತ ಕಂಡೀಷನ್ಸ್ಗಳಿರ್ತವೆ. ಎಕ್ಸಾಂಪಲ್, ನನ್ನ ತಂದೆ ಬಣ ಮಂದಲರು ಅಂತ ನಾನು ಹೇಳಿದ್ನಲ್ಲ, ನನಗೆ ಸಬ್ ಕ್ಲಾನ್ಸ್ಗಳಾಗಿ ಅಂದ್ರೆ ಸಹೋದರ ಕುಲಗಳಾಗಿ ಕಾಮ್ಗೇತ್ಲರು ಇರ್ತಾರೆ, ಪಾಲಬ್ಬರು ಇರ್ತಾರೆ. ಕಾಮ್ಗೇತ್ಲರು ಒಡೆಲರ್ನ ಮದುವೆ ಆಗಲ್ಲ, ಅಥವಾ ಒಡೆಲರು ಕಾಮ್ಗೇತ್ಲರಿಗೆ ಕೊಡೋದೇ ಇಲ್ಲ. ಪಾಲಬ್ಬರು ಒಡೆಲರ್ನ ಅಷ್ಟು ಸುಲಭಕ್ಕೆ ಮದುವೆ ಆಗಲ್ಲ. ಆದ್ರೆ ಒಡೆಲರು ಕಂಪ್ಲೀಟ್ಲಿ ಮದುವೆ ಆಗುವ ಏಕೈಕ ಕುಲ ಯಾವುದು ಅಂತಂದ್ರೆ ಮಂದಲರು ಮಾತ್ರ. ಆದ್ರೆ ಮಂದಲರು ನಾವಿದೀವಲ್ಲ, ಎರೆಮಂಚ ನಾಯಕರನ್ನು ಆಗ್ತೀವಿ, ಜೊತೆಗೆ ಗಟ್ಟಿಮುತ್ತಿಯರ್ ಅಂತ ಇದ್ದಾರೆ ಅವ್ರನ್ನೂ ಆಗ್ತೀವಿ, ಮಾರಮ್ಮನ ಬುಡುಕ್ಲು ಅಂತ ಇದ್ದಾರೆ ಅವ್ರನ್ನೂ ಆಗ್ತೀವಿ. ಈಗ ಸಮಾನ ಅನುಪಾತದಲ್ಲಿದ್ದಾಗ ಪ್ರಾಬ್ಲಮ್ ಆಗೋದೇ ಇಲ್ಲ. ಹಂಗಾಗಿ ಜಗತ್ತಿನ ಮಾನವಶಾಸ್ತ್ರಜ್ಞರು ಒಂದು ಡಿಕ್ಲೇರ್ ಮಾಡ್ಕೊಂಡ್ರು, ಇರೋದಷ್ಟೇ ಏನು, ತಾಯಿ ಬಣ ಮತ್ತು ತಂದೆ ಬಣ ಅಂತ ಇರುತ್ತೆ. ತಂದೆ ಬಣದಲ್ಲಿ ತಾಯಿ ಬಣದವರು, ತಾಯಿ ಬಣದವರು ತಂದೆ ಬಣದಲ್ಲಿ ಮದುವೆ ಆಗಿದ್ರೆ ಅಲ್ಲಿ ಕ್ಲಿಯರ್. ಸಮಾನ ಲಿಂಗಾನುಪಾತ ಇದ್ರೆ ಇನ್ನೂ ಕ್ಲಿಯರ್ ಅದು. ಇಂಡಿಯಾದಲ್ಲಿ ಒಂದು ಸಮಸ್ಯೆ ಬಂದೋಯ್ತು, ಏನು? ತಾಯಿ ಬಣದಲ್ಲಿ ಮತ್ತು ತಂದೆ ಬಣದಲ್ಲಿ ಜೆಂಡರ್ ಬೇಸಲ್ಲಿ ಇಂಬ್ಯಾಲೆನ್ಸ್ ಆದ್ರೆ ನೀವೇನ್ ಮಾಡ್ತೀರಿ? ಒಂದು, ನೀವು ಬೇರೆ ಸಮುದಾಯದಲ್ಲಿ ಮದುವೆ ಆಗ್ಬೇಕಾ? ಬುಡಕಟ್ಟು ನಿಯಮ ಅದನ್ನು ಒಪ್ಕೊಳ್ಳಲ್ಲ. ಹಂಗಂತೇಳಿ ಈ ವ್ಯಕ್ತಿಯನ್ನ ವಿವಾಹ ಆಗದಂಗೆ ಹಂಗೆ ಉಳಿಸ್ಬೇಕಾ? ಸಮೂಹ ನಾಶ ಆಗುತ್ತೆ. ಈಗ ಇಂಥ ಸಂದರ್ಭದಲ್ಲಿ ಯಾವುದೇ ಒಂದು ಸಮುದಾಯ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಏನದು? ಯಾವುದೇ ಕಾರಣಕ್ಕೂ ನನ್ನ ಸಮುದಾಯದಲ್ಲಿರುವ ಒಬ್ಬ ವ್ಯಕ್ತಿ ಇನ್ನೊಂದು ಸಮುದಾಯದ ಒಳಗಡೆ ಮದುವೆ ಆಗಂಗಿಲ್ಲ. ಯಾಕಂದ್ರೆ ಅವನು ವೆಲ್ತ್ ಆಫ್ the community, ಹಂಗಾಗಿ ಅವನು ಹೊರಗಡೆಗೆ ಹೋಗ್ಬಾರ್ದು, ಇವನು ಹೊರಗಡೆಗೆ ಹೋಗ್ಬಾರ್ದು. ಏನ್ ಮಾಡ್ಬೇಕು? ಈಗ ತಾಯಿ ಬಣ ತಂದೆ ಬಣ ಅಂತ ನಾವು ಮಾತಾಡಿದ್ವಲ್ಲ, ನನಗೆ ಹೆಣ್ಣು ಸಿಕ್ಕಿಲ್ಲ ಒಡೆಲರಲ್ಲಿ, ನನ್ನ ಅಳಿಯ ಇದ್ದಾನೆ, ಅವನಿಗೆ ಮಂದಲರಲ್ಲಿ ಹೆಣ್ಣು ಸಿಕ್ಕಿಲ್ಲ, ನಾವಿಬ್ರಿಗೂ ಮದುವೆ ಆಗ್ಲೇಬೇಕು, ಬೇರೆ ಕಮ್ಯುನಿಟಿಯಲ್ಲಿ ಮದುವೆ ಆಗಂಗಿಲ್ಲ. ನಾವೇನ್ ಮಾಡಬಹುದು? ಒಂದು ಸಮುದಾಯವಾಗಿ ಏನ್ ಮಾಡುತ್ತೆ? ನಾನು ಸಬ್ ಕ್ಲಾನ್ಗಳಂತ ಹೇಳ್ತಾ ಬಂದ್ನಲ್ಲ, ಆಸ್ಟ್ರೇಲಿಯಾದ ಅರುಂಟ ಬುಡಕಟ್ಟಾಗಿರ್ಬೋದು, ಬೇರೆ ಬೇರೆ ಬುಡಕಟ್ಟುಗಳಾಗಿರ್ಬೋದು, ತಾಯಿ ಬಣ ತಂದೆ ಬಣ ಮಾತ್ರ ಇರುತ್ತೆ, ಯಾರನ್ನ ಯಾರು ಬೇಕಾದ್ರೂ ಮದುವೆ ಆಗ್ಬಿಡ್ಬೋದು. ಬಟ್ ಇಂಡಿಯಾದಲ್ಲಿ ಹಂಗಾಗಲ್ಲ. ಹಂಗಾಗಿ ಅವ್ರು ಏನ್ ಮಾಡ್ತಾರೆ, ಒಂದು ಸಮುದಾಯ ಒಂದು 4-5 ಫ್ಲೆಕ್ಸಿಬಲ್ ಕ್ಲಾನ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಡುತ್ತೆ. FlexibleClan ಅಂತಂದ್ರೆ ಏನು ಅಂತಂದ್ರೆ, ಅವ್ರನ್ನ ತುಂಬಾ ಸರಳ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಏನಂತ ಕರೀತಾರೆ, ಏಳು ಮನೆ ಬೀಗರು ಅಂತ ಕರೀತಾರೆ. ಈ 5 ಸಮುದಾಯದಲ್ಲೂ ಅವು ಇದಾವೆ. ಅಷ್ಟೇ ಅಲ್ಲ, ಇಂಡಿಯಾದ ಯಾವುದೇ ಜಾತಿಯಲ್ಲೂ ಕೂಡ ಒಂದು ಫ್ಲೆಕ್ಸಿಬಲ್ ಕ್ಯಾಸ್ಟ್ ಇರುತ್ತೆ. ಈಗ ನನಗೂ ಮತ್ತು ನನ್ನ ಅಳಿಯನಿಗೂ ಹೆಣ್ಣು ಸಿಕ್ಕಿಲ್ಲ, ಕರೆಕ್ಟಾ? ಇದು ನಮ್ಮ ತಲೆಯಲ್ಲಿರ್ಬೇಕಾದದ್ದು. ನಾನು ಮದುವೆ ಆಗ್ಬೇಕಾದ್ರೆ ನನ್ನ ಅಳಿಯನಿಗೆ ಏನಾಗ್ತಾಳೆ, ಆಕೆ ಅಕ್ಕ ಅಥವಾ ತಂಗಿ ಆಗ್ತಾಳೆ ಅಲ್ವಾ? ಆ ಫ್ಲೆಕ್ಸಿಬಲ್ ಕ್ಲಾನ್ಗಳನ್ನು ಕ್ರಿಯೇಟ್ ಮಾಡುತ್ತೆ, ಅವ್ರು ಯಾರನ್ನ ಬೇಕಾದ್ರೂ ಮದುವೆ ಆಗ್ಬೋದು. ನಮ್ಮಲ್ಲಿ ಮತ್ತು ಮಾದಿಗರಲ್ಲಿ, ಕುರುಬರಲ್ಲಿ, ಗೊಲ್ಲರಲ್ಲಿ, ಎಲ್ಲ ಜಾತಿಗಳಲ್ಲಿ ಕೂಡ ಅವ್ರನ್ನ ಏಳ್ಮನೆ ಬೀಗರು ಅಂತ ಕರೀತಾರೆ. ಬಹುತೇಕ ಅವರ ಕುಲ ಯಾವ್ದ್ರನ್ನ ಟೊಟೆಮ್ ಆಗಿ ಇಟ್ಕೊಂಡಿರುತ್ತೆ ಅಂದ್ರೆ ಹೂವನ್ನ ಟೊಟೆಮ್ ಆಗಿ ಇಟ್ಕೊಂಡಿರುತ್ತೆ. ಇದು ಬಹಳ ಇಂಪಾರ್ಟೆಂಟು ಪಾಯಿಂಟು. ಯಾಕೆ ಹೂವನ್ನೇ ಅವರು ಟೊಟೆಮ್ ಆಗಿ ಇಟ್ಕೊಳ್ತಾರೆ ಅಂತಂದ್ರೆ, ಹೂವನ್ನು ಯಾರು ಬೇಕಾದ್ರೂ ಮುಡಿಬಹುದು ಅಂತ. ಅದು ಟ್ಯಾಬು ಇಲ್ಲ, ಅದಕ್ಕೆ ನಿಷೇಧ ಇಲ್ಲ. ನಮ್ಮಲ್ಲಿ ಮಳೆಲರು ಅಂತ ಕರಿತೀವಿ ಅವ್ರನ್ನ. ಮಳೆಲರು ಅಂತಂದ್ರೆ ಮಲ್ಲೆಲವರು ಅಂತ, ಮಲ್ಲಿಗೆ ಹೂವಿನ ಟೊಟೆಮ್, ಜಾಸ್ಮಿನ್, ಆ ಟೊಟೆಮ್ನವರು ಮಲ್ಲಿಗೆ ಹೂವನ್ನ ಯಾರು ಬೇಕಾದ್ರೂ ಮುಡಿಬೋದಲ್ವಾ? ಹಂಗಾಗಿ ಈಗ ನನಗೂ ಎಣ್ಣೆ ಸಿಕ್ಕಿಲ್ಲ, ನನ್ನ ಅಳಿಯನಿಗೂ ಎಣ್ಣೆ ಸಿಕ್ಕಿಲ್ಲ ಅಂತಂದಾಗ ಮಳೆಲರಲ್ಲಿ, ಮಳೆಲರು ಅಂತ ನಾನು ಹೇಳಿದ್ನಲ್ಲ, ಮಲ್ಲಿಗೆ ಹೂವಿನ ಬೆಡಗಿನವರಲ್ಲಿ ಒಂದೇ ತಂದೆಗೆ ಇಬ್ರು ಹೆಣ್ಮಕ್ಳಿದ್ದಾರೆ ಅಂತ ಇಟ್ಕೊಳ್ಳಿ. ಒಂದೇ ತಂದೆಗೆ ಅಕ್ಕ ತಂಗಿ ಇಬ್ರು ಹೆಣ್ಮಕ್ಳಿದ್ದಾರೆ ಅಂದ್ರೆ ಅದರಲ್ಲಿ ಆ ಇಬ್ರು ಅಕ್ಕ ತಂಗಿಯರನ್ನ ನಾನು ಮತ್ತೆ ನನ್ನ ಅಳಿಯ ಮದುವೆ ಆಗ್ಬೋದು. ಆವಾಗ ಇದು ಪ್ರಾಬ್ಲಮ್ ಏನಾದರೂ ಕ್ರಿಯೇಟ್ ಆಗುತ್ತಾ? ಸಮಸ್ಯೆನೇ ಆಗೋದಿಲ್ಲ. ಯಾಕಂತಂದ್ರೆ ಅವ್ರನ್ನ ಯಾರು ಬೇಕಾದ್ರೂ ಮದುವೆ ಆಗ್ಬೋದು, ಅದು ಏಳ್ಮನೆ ಬೀಗರು ಅಂತ ಇದೆ. ಅಳಿಯ ಮತ್ತು ಮಾವ ಅಕ್ಕ ತಂಗಿಯನ್ನೇ ಮದುವೆ ಆಗ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ಇವರು ಪಾತ್ರ ಎಂಥದ್ದು? ಅವರು ತವ್ರ ಮನೆಗೆ ಹೋದಾಗ ಅಕ್ಕ ತಂಗಿ, ಗಂಡನ ಮನೆಗಳಿಗೆ ಹೋದಾಗ ಅಕ್ಕ ತಂಗಿ ಆಗಿರೋದಿಲ್ಲ ಅಂತ. ಈ ತರದ ಒಂದು ಮ್ಯಾರೇಜ್ ಸಿಸ್ಟಮ್ ಅನ್ನ ಯಾಕೆ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ ಅಂದ್ರೆ, ನಾನು ಮೊದಲೇ ಹೇಳಿದೆ, ಇನ್ನೊಂದು ಸಮುದಾಯದ ಒಳಗಡೆ ತನ್ನ ಸಮುದಾಯದ ಯಾವುದೇ ಬೆಡಗಿನ ವ್ಯಕ್ತಿ ಮದುವೆ ಆಗ್ಲಿಕ್ಕೆ ಆ ಸಮೂಹ ಒಪ್ಪಿಗೆ ಕೊಡೋದಿಲ್ಲ. ಮತ್ತೆ ಇದು ಬ್ರಾಹ್ಮಣರಲ್ಲೂ ಇದೆ, ಎಂಟೈರ್ OBC ಕಮ್ಯುನಿಟೀಸ್ಗಳಲ್ಲೂ ಇದೆ, ST SCಗಳಲ್ಲೂ ಇದೆ, ಮತ್ತೆ ಪ್ರತಿ ಕ್ಯಾಸ್ಟಲ್ಲೂ ಕೂಡ ಈ ತರದ ಒಂದು 4ರಿಂದ 5 ಕ್ಲಾನ್ಗಳು ಇದ್ದೇ ಇರ್ತವೆ. ನಮ್ಮಲ್ಲಿ ಮಾರಮ್ಮನ ಬುಡಕ್ಲರನ್ನು ಯಾರು ಬೇಕಾದ್ರೂ ಮದುವೆ ಆಗ್ಬೋದು, ಮಳೆಲರನ್ನು ಕೂಡ ಯಾರು ಬೇಕಾದ್ರೂ ಮದುವೆ ಆಗ್ಬೋದು. ಸಿಂಪಲ್ ಆಗಿ ಅವ್ರನ್ನ ಏಳು ಮನೆ ಬೀಗರು ಅಂತ ಕರೀತಾರೆ. ಅಣ್ಣ, ತಮ್ಮ, ಅಕ್ಕ ಎಲ್ಲರನ್ನು ಕೂಡ ಮದುವೆ ಆಗ್ಲಿಕ್ಕೆ ಸಾಧ್ಯ ಇದೆ. ನಾನು ಹೇಳಿದ್ನಲ್ಲ, ನನ್ನ ಮನೆ ಒಳಗಡೆ ಇರುವ ನಾನು ಮತ್ತು ನನ್ನ ಅಳಿಯ ಒಂದೇ ತಂದೆಯ ಮಕ್ಕಳಿಬ್ಬರನ್ನು ಮದುವೆ ಆಗಬಹುದು. ತವ್ರ ಮನೆಗೆ ಹೋದಾಗ ಅವರು ಅಕ್ಕ ತಂಗಿ ಆಗ್ತಾರೆ, ಗಂಡನ ಮನೆಗೆ ಬಂದಾಗ ನೆಗಣಿ ನಾದಿನಿ ಆಗ್ಬಿಡ್ತಾರೆ ಆಟೋಮೆಟಿಕ್ ಆಗಿ. ಈ ತರದ ಒಂದು ಮ್ಯಾರೇಜ್ ಸಿಸ್ಟಮ್ಮು ಇಂಡಿಯಾದಲ್ಲಿ ಮಾತ್ರ ಇರುವಂಥದ್ದು. ಇದನ್ನ Flexible clan ಅಂತ ಕರಿಬೇಕಷ್ಟೇ ನಾವು. ಮಾನವಶಾಸ್ತ್ರೀಯ ಪರಿಭಾಷೆಯಲ್ಲಾದರೆ ಇದನ್ನ FlexibleClan ಅಂತ ಕರಿಬೋದು. ತೀರಾ ಕನ್ನಡಕ್ಕೆ ಅದನ್ನ ನಾವು ಅನುವಾದ ಮಾಡ್ಕೊಳ್ಳೋದಾದ್ರೆ ಬಾಗುವ ಕುಲ ಅಂತ ಬೇಕಾದರೂ ಕರಿಬೋದು. ಇದನ್ನು ಬಹುಶಃ ನಾನು ಓದಿದ ಯಾವ ಆಂಥ್ರಪಾಲಜಿಸ್ಟ್ ಕೂಡ ಇದನ್ನ ಬರೀಲಿಲ್ಲ. ಯಾಕೆ ಬರೀಲಿಲ್ಲ ಅಂತಂತಂದ್ರೆ, ಇಂಟರ್ನ್ಯಾಷನಲ್ ಆಂಥ್ರಪಾಲಜಿಸ್ಟ್ಸ್ ಅಂತ ನಾವೇನು ಕರಿತೀವಿ, ಅವರಲ್ಲಿ ಈ ಥರದ ಸಮಸ್ಯೆನೇ ಬಂದಿರಲಿಲ್ಲ. ಹಾಗಾಗಿ ಸಮಸ್ಯೆ ಬರದಲ್ಲ ಅದಕ್ಕೊಂದು ಆಲ್ಟರ್ನೇಟ್ ಆದ ಥಾಟನ್ನು ಕ್ರಿಯೇಟ್ ಮಾಡಲಿಕ್ಕೆ ಬಹುಶಃ ಆಗದಿರುವ ಕಾರಣಕ್ಕೆ ನಾವು ಇದನ್ನ ತುಂಬ ಗಮನ ಹರಿಸಿ ಮಾಡಬಹುದು. ಮತ್ತೆ ಇದರ ಪಾಸಿಬಿಲಿಟೀಸ್ ಏನು ಸಾರ್ ಅಂತಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ, ಈ ಥರ ಮಾಡಿದ್ರಿಂದ ಒಂದು ಬಹಳ ಕೆಟ್ಟ ಪರಿಣಾಮ ಆಗಿರ್ಬೋದು, ಇನ್ನೊಂದು ಒಳ್ಳೆ ಪರಿಣಾಮನ ಆಗಿರ್ಬೋದು. ಒಂದು ಸೋಷಿಯಲ್ ಜಸ್ಟಿಸು, ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ತನ್ನ ಸಮುದಾಯದ ಒಳಗಡೆನೆ ಲೈಂಗಿಕ ಆಯ್ಕೆಗಳನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಅದೊಂದು ಜಸ್ಟಿಸು. ಅವನು ಲೈಂಗಿಕ ಇದರಿಂದ ಮತ್ತು ಸಂತಾನೋತ್ಪತ್ತಿಯಿಂದ ಹೊರಗುಳಿಬಾರ್ದು ಅನ್ನುವಂಥ ಒಂದು ಒಳ್ಳೆ ಥಾಟ್ ಇರ್ಬೋದು. ಕೊನೆಗಿದ್ರ ಎಫೆಕ್ಟ್ ಇದೆಯಲ್ಲ, ಅದು ಸಮ್ ಟೈಮ್ ಹೆವಿ ಹಾರಿಬಲ್ ಆಗಿರುತ್ತೆ. ಯಾಕಂದ್ರೆ ಸಮುದಾಯಗಳು ಮಾಡಿದ್ದೆಲ್ಲವೂ ಕೂಡ ಕರೆಕ್ಟ್ ಅಂತ ಯಾವ ಆಂಥ್ರಪಾಲಜಿಸ್ಟು ನಂಬಬಾರ್ದು. ತುಂಬ ಒಳ್ಳೆ ಮಾಡಿರ್ಬೋದು, ಅದ್ರ ಎಫೆಕ್ಟು ಕೂಡ ಕೆಟ್ಟದಾಗಿರುತ್ತೆ. ಈ ಥರ ಅವರು ಯಾವುದೇ ಸಮೂಹದ ಹೊರಗಡೆಗೆ ಹೋಗದಲನೆ ಅಲ್ಲಿನೇ ಫ್ರೇಮನ್ನು ಹಾಕೊಂಡಿರೋದ್ರಿಂದ ಜಾತಿ ವ್ಯವಸ್ಥೆ ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ. ಇದರ ಬ್ಯಾಡ್ ಎಫೆಕ್ಟ್ ಅದು. ಯಾಕಂತಂದ್ರೆ ಹೊರಗಡೆಗೆ ಹೋದಾಗ ಇನ್ನೊಂದು ಸಮುದಾಯದ ಮದುವೆ ಆದರೆ ಕ್ಯಾಸ್ಟ್ ಸಿಸ್ಟಮ್ ಇದೆಯಲ್ಲ, ಅದು ಸ್ಲೋ ಆಗಿ ನಿಧಾನಕ್ಕೆ ನಿಧಾನಕ್ಕೆ ಸಡಿಲಾಗುತ್ತೆ. ಆದರೆ ಕ್ಯಾಸ್ಟ್ ಒಳಗಡೆನೆ ಅವರು ವಿವಾಹ ವ್ಯವಸ್ಥೆ ಏರ್ಪಟ್ಟಾಗ ಅದು ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ. ಅಂಥ ಟೈಮಲ್ಲಿನೇ ನಾವು ಈ ರಕ್ತ ಸಂಬಂಧ ಅನ್ನುವಂಥದ್ದನ್ನ ಪಾಸಿಟಿವ್ ಆಗಿ ತಗೊಳ್ಬೇಕು, ಕೆಲವೊಂದ್ಸಲ ನೆಗೆಟಿವ್ ಆಗೂ ಕೂಡ ತಗೊಳ್ಬೇಕು. ಒಂದೇ ರಕ್ತ ಕಂಟಿನ್ಯೂ ಆದರೆ ಅನುವಂಶಿಕತೆ ಆಗುತ್ತೆ, ಅನುವಂಶೀಯತೆ ಕಂಟಿನ್ಯೂಸ್ ಆದರೆ ಅದು ಆಟೋಮೆಟಿಕ್ ಜಾತಿ ಆಗೋಗ್ಬಿಡುತ್ತೆ. ಇದು ಕೂಡ ಡ್ಯಾಮೇಜಿಂಗು. ಸಮ್ ಟೈಮ್ ಅನ್ನೋದೇನು, ಜಾತಿಯ ಹುಟ್ಟಿನ ಬಹುತೇಕ ಮೂಲ ಎಲ್ಲಿದೆ ಅಂತಂದ್ರೆ ಬಾಬಾ ಸಾಹೇಬ್ರು ಹೇಳಿದ್ರು, ಅದು ಇಂಡೋಗಮಿಯಲ್ಲಿದೆ, ಎಕ್ಸೋಗಮಿಯಲ್ಲಿದೆ, ಅಂದ್ರೆ ಮ್ಯಾರೇಜ್ ಸಿಸ್ಟಮ್ ಅಲ್ಲಿದೆ ಅಂತಂತೇಳಿ. ಜಾತಿಯ ಈ ಮಿಷನರಿ ವರ್ಕ್ ಇದೆಯಲ್ಲ, ಮೆಕ್ಯಾನಿಸಮ್ ಅಂತ ಕರೀತಾರೆ ಬಾಬಾ ಸಾಹೇಬರು. ಆ ಜಾತಿಯ ಮೆಕ್ಯಾನಿಸಮ್ ಇಲ್ಲಿಂದನೇ ಶುರುವಾಗಿದೆ. ಬೈ ಚಾನ್ಸ್ ಇಂಡಿಯಾದಲ್ಲೇನಾದರೂ ಆ ಸಮುದಾಯದ ಒಳಗಡೆ ಈ ಫ್ಲೆಕ್ಸಿಬಲ್ ಕ್ಲಾನನ್ನು ಕ್ರಿಯೇಟ್ ಮಾಡ್ಕೊಳ್ಳಿಲ್ಲ ಅಂತಂದಿದ್ರೆ ಒಂದಷ್ಟು ಜಾತಿ ವ್ಯವಸ್ಥೆ ಸಡಿಲಗೊಳ್ಳೋದು, ಇಷ್ಟು ಸ್ಟ್ರಾಂಗ್ ಆಗಿ ಇರ್ತಿರ್ಲಿಲ್ಲ. ನೀವು ಕ್ಯಾಸ್ಟ್ ಇನ್ ಇಂಡಿಯಾ ಪುಸ್ತಕ ಓದಿದಾಗ ಬಾಬಾ ಸಾಹೇಬ್ರು ಹೇಳಿದ್ದನ್ನ ನಾವು ಈ ರೀತಿಯಲ್ಲೂ ಕೂಡ ಫಾರ್ಮಲ್ ಆಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಾಧ್ಯ ಇದೆ. ಬಹಳ ವಿಶೇಷವಾದ ಕ್ಲಾನ್ಗಳು ಇದು, FlexibleClan ಅನ್ನುವಂಥದ್ದು.